ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ನೀವೆಲ್ಲ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಫ್ರೆಂಡ್ಸ, ನಂಗೆ ಫುಲ್ಲು ತಲೆನೋವು ಅಂತ ಹೇಳ್ತಿದ್ರಲ್ರಿ. ನಂಗೆ ಫಸ್ಟೇ ಚಸ್ಮಾ ಹತ್ತಿತ್ತು ರೀ. ಆದ್ರೆ ಅವಾಗ ನಾ ಹಾಕೊಂಡಿಲ್ಲ ನೋಡ್ರಿ ಫ್ರೆಂಡ್ಸ. ಈಗ ಹಾಕೊಂಡೀನಿ ರೀ. ಆದ್ರೆ ಮೂರು ತಿಂಗಳು ಟ್ಯಾಬ್ಲೆಟ್ ಚಾಲು ಇಡ್ಬೇಕಂತಂದಾರೆ ರೀ. ನಿನ್ನೆ ತೋರಿಸ್ಕೊಂಬಂದೀನಿ ರೀ. ಮತ್ತು ಕಂಟಿನ್ಯೂ ಆಗಿ ಚಸ್ಮಾ ಬಳಸಲೇಬೇಕು ಅಂತ ಹೇಳ್ಯಾರ ನೋಡಿರಿ ಫ್ರೆಂಡ್ಸ. ಹಾಗಾಗಿ ಹಾಕೊಳ್ಳೋಂಥ ಪರಿಸ್ಥಿತಿ ಬಂದದ ನೋಡಿರಿ. ಚಸ್ಮಾ ಹಾಕೊಳಕ್ಕೆ ಇಷ್ಟ ಇಲ್ಲ ರೀ. ಒಂಥರ ಕಣ್ಣಿಗೆಲ್ಲ ಒಂಥರ ಕಟ್ಟಿದಂಗೆ ಅನಿಸ್ತದೆ ರೀ ಫ್ರೆಂಡ್ಸ. ಹಾಕೊಂಡು ರೂಢಿ ಇಲ್ಲ ನೋಡ್ಬೋದ್ರಿ. ನನ್ನ ನನ್ನ ಕಣ್ಣಲ್ಲೇ ನಾ ನನ್ನ ಚಸ್ಮಾದಲ್ಲಿ ನನ್ನ ಕಣ್ಣಲ್ಲಿ ನಾನೇ ಕಾಣ್ಲತ್ತೀನಿ ರೀ ಫ್ರೆಂಡ್ಸ್. ಫ್ರೆಂಡ್ಸ, ಏನಪ್ಪ ಅಂತಂದ್ರೆ ಇವತ್ತಿನ ವಿಡಿಯೋ ನಾವು ಮನೆ ಎಲ್ಲ ಖಾಲಿ ಮಾಡಿ ಅಲ್ಲಿ ಶಿಫ್ಟ್ ಮಾಡಿ ಬಂದೀವಿ ನೋಡಿರಿ. ಟೈಮ್ ಬಂದು ಒಂಬತ್ತುವರೆ ರೀ ಫ್ರೆಂಡ್ಸ. ಎಲ್ಲ ಅಲ್ಲಿ ಶಿಫ್ಟ್ ಮಾಡಿ ಇಲ್ಲಿ ಬಂದು ಇವತ್ತೊಂದು ದಿವಸ ನೈಟ್ ಇಲ್ಲೇ ಮಲ್ಕೋತೀವಿ ರೀ. ಮತ್ತು ಬೆಳಗ್ಗೆ ಎದ್ಬಿಟ್ಟು ಅಲ್ಲೆಲ್ಲ ಸೆಟ್ ಮಾಡಿ ಮಧ್ಯಾಹ್ನ ಊರಿಗೆ ಹೋಗ್ಬೇಕು ನೋಡಿರಿ ಫ್ರೆಂಡ್ಸ. ಇಲ್ಲಿ ಏನೂ ಇಲ್ಲರಿ, ಒಂದು ಸಾಮಾನು ಇಲ್ಲರಿ ಫ್ರೆಂಡ್ಸ, ಎಲ್ಲ ಅಲ್ಲೇ ಇಟ್ಟಿವಿ ರೀ. ನಿಜ ಹೇಳ್ಬೇಕಂದ್ರೆ ನಮ್ಗೆ ಈ ಮನೆ ಬಿಡೋಕೆ ನಮಗೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತದೆ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ಯಾಕಪ್ಪ ಅಂತಂದ್ರೆ ಬಂದು ದೀಡ್ ವರ್ಷ ಆಯ್ತು ರೀ. ಒಂಥರ ಚಲೋ ಅದ್ರಿ ಮನೆ, ಸಿಸ್ಟಮೆಟಿಕ್ಕು ಎಲ್ಲ ಮಾತಿಲ್ಲಿ ಚಲೋ ಅದ್ರಿ. ನೀರಿನ ವ್ಯವಸ್ಥೆ, ಯಾರು ಯಾರ ತಂಟೆನೂ ಇಲ್ಲ, ಯಾರ ಕಾಟನೂ ಇಲ್ಲ, ಯಾರ ಟಾರ್ಚರ್ ಇಲ್ಲ. ಆರಾಮಾಗಿ ಮನ್ಸು ಬರಲಿಲ್ಲ ಅಂತಂದ್ರೆ ನಾವು ಒಬ್ಬಾಕಿದ್ದ ಅಂತಂದ್ರೆ ಹೊರಗೆ ಗ್ಯಾಲ್ರಿಯಲ್ಲಿ ಕೂತ್ಕೊಂಡು ಆ ಕಡೆ ಈ ಕಡೆ ನೋಡ್ತಿದ್ರಿ ಫ್ರೆಂಡ್ಸ. ಹಚ್ಚ ಹಸಿರು ಗಿಡಗಳು ಮತ್ತು ರೋಡ್ಗೆ ತಿರುಗೋ ಗಾಡಿಗಳು, ಮನುಷ್ಯರು ನೋಡಿಬಿಟ್ಟು ಏನೋ ಒಂಥರ ಬೇಜಾರಾದ್ರೂ ನಾವು ಹೊರಗೆ ಕುಂತ್ರ ಮನ್ಸಿಗೆ ಒಂಥರ ಸಮಾಧಾನ ಅನ್ನಿಸ್ತ್ರಿ ಫ್ರೆಂಡ್ಸ, ಅನ್ನಿಸ್ತಿತ್ತು. ಹಾಗಾಗ್ಬಿಟ್ಟು ನಂಗೆ ಭಾಳ ಬೇಜಾರಲ್ಲತ್ತದ ನೋಡ್ರಿ ಮನೆ ಬಿಟ್ಟು ಹೋಗ್ಲಕ್ಕ. ನಿಜ ಹೇಳ್ಬೇಕಂದ್ರೆ ಅಲ್ಲಿ ತೊಗೊಂಡಿರೋ ಮನೆ ನಂಗೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ ರೀ. ಆದ್ರೆ ನಾವು ಅಲ್ಲಿ ಇರಂಗಿಲ್ಲ ರೀ. ಊರ್ಲಿಂದ ಬಂದಾಗ ಒಂದು ನಾಲ್ಕು ದಿವಸ ಆದರೂ ಇರ್ಬೇಕಂದ್ರೆ ಇಲ್ಲಿ ಇರ್ಬೇಕಲ್ರಿ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಸುಮ್ಮನೆ ಇರಲಿ ಅಂತ ರೂಮ್ ತೊಗೊಂಡೇವಿ ನೋಡ್ರಿ ಸಾಮಾನು ಇಡಕ್ಕಂತ. ನಿಜ ಹೇಳಬೇಕು ಅಂದ್ರೆ ಭಾಳ ಬೇಜಾರಲ್ಲತ್ತದ ರೀ ಫ್ರೆಂಡ್ಸ. ಇನ್ನೂ ಒಂದು ಸರಿ ತೋರಿಸ್ತೀನಿ ರೀ ನಿಮಗೆ. ಎಲ್ಲ ಸಾಮಾನು ತೆಗ್ದೀವಿ ರೀ ಫ್ರೆಂಡ್ಸ. ಇನ್ನೊಂದು ಸರಿ ತೋರಿಸ್ತೀವಿ ರೀ, ತೋರಿಸ್ತೀನಿ ರೀ ನೋಡಿರಿ ಫ್ರೆಂಡ್ಸ. ನಮ್ಮ ಮನೆಯವ್ರು ಹೊರಗೆ ಹೋಗ್ಯಾರಿ. ಎಲ್ಲ ಸಾಮಾನು ಅಲ್ಲಿ ಹಾಕಿ ಬಂದು ನಾವು ಇವತ್ತು ಇಲ್ಲಿ ಬಂದು ಕುಂತೀವಿ ನೋಡಿರಿ ಮನೆ ನೋಡ್ಕೊತ. ಮನೆ ನೋಡ್ಕೊತ ಕುಂತ್ರೆ ನಾವು ಆಡಿದ್ದು ಒಂದೊಂದು ಮಾತು, ನಾವು ಇಲ್ಲಿ ಕೂತ್ಕೊಂಡಿದ್ದು, ಅಲ್ಲಿ ಕೂತ್ಕೊಂಡಿದ್ದು, ಚಹಾ ಕುಡಿಯೋದು, ಊಟ ಮಾಡೋದು ಎಲ್ಲನೂ ನೆನಪಿಗೆ ಹೊಂಟದ್ರಿ ಫ್ರೆಂಡ್ಸ. ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ ಅಂತ ಹೇಳ್ತೀನಿ ರೀ. ಈ ಮನೇನ ನಾನು ಖರೆ ಹೇಳ್ಬೇಕಂದ್ರೆ ಬಿಟ್ಟು ಕೊಡೋಕೆ ಒಂಚೂರು ಮನಸ್ಸಿಲ್ಲ ರೀ ಫ್ರೆಂಡ್ಸ. ಅದರ ಭಾಗ ಎಲ್ಲ ಬಿಟ್ಟು ಕೊಡಲತ್ತೀವಿ ನೋಡಿರಿ. ನಿಜ ಹೇಳ್ಬೇಕಂದ್ರೆ ನಾವು ಇಲ್ಲಿ ಹುಮ್ನಾಬಾದಲ್ಲಿದ್ರೆ ಈ ರೂಮು ನಾವು ಬಿಟ್ಟು ಕೊಡ್ತಿದ್ದಿಲ್ಲ ರೀ, ಇದರಲ್ಲಿ ಇರ್ತಿದ್ದೇವೆ ನೋಡಿರಿ ಫ್ರೆಂಡ್ಸ್. ಅದ್ರ ಇದರಲ್ಲಿ ಈಗ ನಾವು ಇಲ್ಲಿ ಇರಂಗಿಲ್ಲ, ಸುಮ್ಮನೆ ಇಷ್ಟು ಬಾಡಿಗೆ ಯಾಕೆ ಕಟ್ಟಬೇಕು ಅಂತ ಬಿಡ ಬಿಡ್ಲತ್ತೀವಿ ರೀ. ಇದು ಒಂದೇ ಕಾರಣಕ್ಕೆ ರೀ. ನಮ್ಗೆ ಓನರ್ ಅದು ಏನು ಹೇಳಿಲ್ಲ ರೀ ಮನೆ ಬಿಡು ಅಂತ. ನಮಗೆ ಬಾಡಿಗೆ ಕಟ್ಟೋಕ್ಕಾಗತ್ತಿಲ್ಲ ಅಂತ ನಾವು ಈ ರೂಮ್ನ ಖಾಲಿ ಮಾಡಕತ್ತೀವಿ ನೋಡಿರಿ ಫ್ರೆಂಡ್ಸ. ಈ ರೂಮ್ ಖಾಲಿ ಮಾಡಿಬಿಟ್ಟು ಅಲ್ಲಿ ತೊಗೊಂಡಿರೋದು ಒಂದು ಸಾವಿರ ರೀ ಫ್ರೆಂಡ್ಸ. ಅದು ಒಂದು ಸಾವಿರ ಡಿಪಾಸಿಟು, ಒಂದು ಸಾವಿರ ಮನೆ ಬಾಡಿಗೆ ರೀ. ಹಾಗಾಗ್ಬಿಟ್ಟು ಅದು ಅನುಕೂಲ ಅನ್ನಿಸ್ತು ರೀ, ಹಾಗಾಗಿ ತೊಗೊಲತ್ತೀವಿ ನೋಡಿರಿ. ಬೆಂಗಳೂರಲ್ಲಿರೋದು ಒಂದು ನಾಲ್ಕು ಸಾವಿರದ ಐನೂರು ರೂಪಾಯಿ ರೀ. ಇಲ್ಲಿ ಬಂದು ಒಂದು ಸಾವಿರ ಅಂದ್ರೆ ಐದು ಸಾವಿರ, ಐದೂವರೆ ಸಾವಿರ ಆಗ್ತದೆ ರೀ. ಹೆಂಗೋ ಕಟ್ಕೋಬೋದು ಅಂತ. ಇದಾದ್ರೆ ಫಸ್ಟು ನಾಲ್ಕು ಸಾವಿರದ ಮೂರು ಸಾವಿರದ ಸಾರಿ ಫ್ರೆಂಡ್ಸ, ಮೂರು ಸಾವಿರದ ಎಂಟುನೂರು ರೂಪಾಯಿ ಐತ್ರಿ. ಫಸ್ಟಿಗೆ ಮೂರುವರೆ ಐತ್ರಿ, ಆಮೇಲೆ ಮೂರು ಸಾವಿರದ ಎಂಟುನೂರು ಮಾಡ್ತಾರೆ ರೀ.
ಆಮೇಲೆ ನಾವು ಇದು ಒಂದೇ ಬೆಡ್ರೂಮ್ ಒಂದೇ ಬಳಸ್ಕೊತಿದ್ದೇವೆ ರೀ. ಹಾಲು, ಕಿಚನು, ಬಾತ್ರೂಮ್ ಎಲ್ಲ ಅವರಿಗೆ ಬಿಟ್ಕೊಟ್ಟಿದ್ದೇವೆ ರೀ. ಅಂದರು ಎರಡೂವರೆ ಸಾವಿರ ಅಂತ ಅಂದಿರ್ರಿ. ಆಮೇಲಿಂದ ಎರಡು ತಿಂಗಳು ಇಟ್ಟಿವ್ರಿ ಸಾಮಾನು ಎಲ್ಲ. ಆಮೇಲೆ ಸುಮ್ಮನೆ ಅಷ್ಟು ಕಟ್ಟಕ್ಕೆ ಭಾಳ ಇದಲ್ಲತೈತ್ರಿ. ಅಲ್ಲಿಂದ ಇಲ್ಲಿಂದ ಒಂಬತ್ತು ಒಂಬತ್ತುವರೆ ಸಾವಿರ ಅಲ್ಲತೈತ್ರಿ ಮನೆ ಬಾಡಿಗೆನೇ. ಹಂಗಾಗ್ಬಿಟ್ಟು ಬ್ಯಾಡ ಅಂದ್ಬಿಟ್ಟು ತೆಗ್ದೀವಿ ನೋಡಿರಿ ಫ್ರೆಂಡ್ಸ. ತೆಗೆದು ಅಲ್ಲಿ ಸಾಮಾನೆಲ್ಲ ಹಾಕಿ ಬಂದೀವಿ ರೀ. ಒಂಥರ ದುಃಖ ಅಂದ್ರೆ ದುಃಖ ಆಲತ್ತದ. ತವ್ರ ಮನೆ ಬಿಟ್ಟು ಬಂದರೆ ಹೆಣ್ಣಿಗೆ ಆ ಥರ ದುಃಖ ಆಗ್ತದ. ಈ ಮನೆ ಬಿಟ್ಟು ಹೋಗೋಕೆ ನಂಗೆ ಅದೇ ದುಃಖ ಆಲತ್ತದ ನೋಡಿರಿ ಫ್ರೆಂಡ್ಸ, ನಿಜ ಹೇಳ್ಬೇಕಂದ್ರೆ. ಬರ್ರಿ ಇನ್ನೊಂದು ಸರಿ ತೋರಿಸ್ತೀನಿ ರೀ ನಿಮ್ಗೆ ಹೆಂಗದಂತ, ಮನೆಯೆಲ್ಲ ಖಾಲಿ ಮಾಡಿದ್ಮೇಲೆ ಹೆಂಗೆ ಕಾಣತ್ತದಂತ ನೋಡಿರಿ ಫ್ರೆಂಡ್ಸ್. ನೋಡ್ಬೋದು ರೀ ಫ್ರೆಂಡ್ಸ, ಎಲ್ಲ ಖಾಲಿ ಆಗೈತೆ ನೋಡಿರಿ. ಟಿ ವಿ ಒಂದಾದ್ರಿ, ಟಿ ವಿ ಒಂದು ಒಯ್ಬೇಕು ರೀ ನಾಳೆಗೆ ಬೆಳಗ್ಗೆ ರೀ ಫ್ರೆಂಡ್ಸ. ಇದು ಈಗ ತಂದಿದ್ದು ಪಿಸ್ವಿ ನೋಡಿರಿ ಫ್ರೆಂಡ್ಸ. ಏನಿಲ್ಲ ರೀ ಎಲ್ಲ ಅದರಲ್ಲಿ ನನ್ನ ಬಳಿ ಅವ್ರಿ, ಅದು ನಾಳೆ ಒಯ್ಬೇಕು ರೀ. ಗಾಡೀಲಿ ಹಾಕಿದ್ರೆ ಪುಡಿ ಆಗ್ತಾವಂತ ಒಯ್ಲಿಲ್ಲ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಎಲ್ಲ ಖಾಲಿ ಆಗ್ಯಾವ ರೀ. ಇದು ನಮ್ಮ ಅಮ್ಮ ಅಪ್ಪನ ಫೋಟೋ ನೋಡಿರಿ ಫ್ರೆಂಡ್ಸ. ಇದು ನಾಳೆ ಒಯ್ಬೇಕು ರೀ. ನೋಡಿರಿ ಎಲ್ಲನೂ ಎಲ್ಲನೂ ಒಯ್ದು ಖಾಲಿ ಮಾಡಿಬಿಟ್ಟು ನೋಡಿರಿ. ಇದು ಪರತ ಬಂದುಬಿಟ್ಟು ಅವ್ರದ್ದೇ ಫ್ರೆಂಡ್ಸ. ಇದೊಂದು ಫೋಟೋ ಆದ್ರಿ ಸಾಯಿಬಾಬಂದು, ಅದೊಂದು ಒಯ್ಬೇಕು. ಮಿಕ್ಕಿದ್ದೆಲ್ಲನೂ ಒಯ್ದಾಯ್ತು ರೀ ಫ್ರೆಂಡ್ಸ. ನೋಡ್ಬೋದು ರೀ ಮನೆ ಖಾಲಿ ಖಾಲಿ ಫ್ರೆಂಡ್ಸ. ಎಷ್ಟು ಬೇಜಾರಲ್ತದ, ಎಷ್ಟು ಜೋಳ ನಾಳೆಗೆ ಊರಿಗೆ ಒಯ್ಬೇಕು ರೀ. ನೀರು ಇವತ್ತು ಇಲ್ಲೇ ಇರ್ತೀವಲ್ಲ ರೀ, ಹಂಗಾಗಿ ಇಟ್ಕೊಂಡಿವಿ ನೋಡಿರಿ. ಖಾಲಿ ಖಾಲಿ ಫ್ರೆಂಡ್ಸ, ಎಷ್ಟು ಬೇಜಾರಲ್ಲತ್ತದಂತಂದ್ರೆ ಇಲ್ಲಿ ಎದ್ರಿಗೆ ಬಂದರೆ ನನ್ನ ಅಲ್ಮಾರಿ ಇರ್ತಿತ್ತು, ಮತ್ತು ಹಿಂಗೆ ಒಂದು ಸ್ವಲ್ಪ ಬಂದರೆ ಇಲ್ಲಿ ಬೆಡ್ ಇರ್ತಿತ್ತು. ಅದನ್ನೆಲ್ಲ ನೋಡಿಬಿಟ್ಟು ಒಂಥರ ಬೇಜಾರಂತ ಅನಿಸ್ಲತ್ತದ ರೀ ಈ ಮನೆ ಬಿಟ್ಟು ಹೋಗ್ಲಕ್ಕ. ಬಾಗಿಲು ಬಿಟ್ಟು ಹೋದಂಗೆ ನೋಡಿರಿ ಫ್ರೆಂಡ್ಸ. ಮತ್ತೇನಿಲ್ಲ ರೀ. ಇವು ಸಮಯ ರೀ ಫ್ರೆಂಡ್ಸ, ನನ್ನವು ಒಯ್ಬೇಕು ರೀ. ತೊಳೆದಿಟ್ಟೇನಿ ಒಂದು ಸ್ವಲ್ಪ ಕಟ್ಟಿಟ್ಟು ಕಟ್ಟಿಟ್ಟಂಗೆ ಆಗಿ ಅವು ಜಂಗ್ ಹಿಡ್ದಂಗೆ ಆಗ್ಯಾವ ರೀ. ಹಂಗಾಗ್ಬಿಟ್ಟು ನೋಡಿರಿ. ಇದು ನಾವು ಊರ್ಲಿಂದ ತಂದಿದ್ದು ಅಕ್ಕಿ ಬೇಳೆ ಅವೆಲ್ಲ ರೀ. ಇನ್ನೂ ಅಷ್ಟಷ್ಟು ಅವ ರೀ. ಇವತ್ತು ನಮ್ಮ ಅಕ್ಕನ ಬಳಿಗೆ ಹೋಗಿದ್ದೀವಲ್ಲ ರೀ, ನಮ್ಮ ಅಕ್ಕನೇ ರೊಟ್ಟಿ ಪಲ್ಯ ಅನ್ನ ಎಲ್ಲ ಅದ್ರ ಮೇಲೆ ಅಲತ್ತಿಲ್ಲ, ಬರೀ ಫೋನ್ ಹೊಡ್ದು ಅನ್ನ ಮಾಡ್ಕೊಂಡು ಉಳ್ಳತ್ತಿ ಬಂದಿದ್ದಕ್ಕೆ ನಮ್ಮ ಅಕ್ಕ ರೊಟ್ಟಿ ಮತ್ತು ಅನ್ನ ಗಟ್ಟಿ ಪಲ್ಯ ರೀ, ಗಟ್ಟಿ ಬೇಳೆ ರೀ ಕೊಟ್ಟೆ ಕಳ್ಸೇವಳ್ರಿ ಫ್ರೆಂಡ್ಸ. ಬರೀ ಅನ್ನ ತಿಂದು ಬೇಸರ ಆಗ್ಯದಂತ ರೊಟ್ಟಿ ಪಲ್ಯ ಎಲ್ಲ ಮಾಡಿ ಕಟ್ಕೊಂಡು ಬಂದೇವ್ರಿ. ಅದೇ ತಂದೇವ್ರಿ, ಈಗ ಅದೇ ಊಟ ಮಾಡ್ತೇವೆ ರೀ ಫ್ರೆಂಡ್ಸ ನೈಟು. ನಾಳೆ ಒಂದು ದಿವಸ ಏನಾದರೂ ತಿಂದು ರೀ ಫ್ರೆಂಡ್ಸ. ಈ ಮನೆ ಬಿಟ್ಟು ಹೋಗ್ಲಕ್ಕ ನಿಜವಾಗ್ಲೂ ಹೇಳ್ತೀನಿ, ತವ್ರ ಮನೆ ಒಂದು ಹೆಣ್ಣಿಗೆ ಬಿಟ್ಟು ಹೋದ್ರೆ ಯಾವ ರೀತಿ ಫೀಲು ಕಷ್ಟ ಆಗುತ್ತೋ ನಿಜ ಹೇಳ್ಬೇಕಂದ್ರೆ ನಂಗೆ ಈ ಮನೆ ಬಿಟ್ಟು ಹೋದ್ರೆ ನಂಗೆ ಅದೇ ಫೀಲು ಅದೇ ದುಃಖ ಆಗತ್ತೆ ನೋಡಿರಿ ಫ್ರೆಂಡ್ಸ. ನಿಜ ಹೇಳ್ಬೇಕಂದ್ರೆ ಒಂದು ಬಾಡಿಗೆ ಅಂದ ಮನೆ ಅಂದಮೇಲೆ ಹಂಗೆ ಅಲ್ರಿ, ನಮ್ಮ ಸ್ವಂತ ಮನೆ ಆದರೆ ಹಂಗಾರ. ಬಾಡಿಗೆ ಮನೆ ಅಂದಮೇಲೆ ಒಂದಲ್ಲ ಒಂದು ದಿವಸ ನಾವು ಬಿಟ್ಟು ಹೋಗಲೇಬೇಕು. ಆದ್ರೆ ಕೆಲವೊಂದು ಮನೆಯಲ್ಲಿ ನಾವು ಕಳೆದಂಥ ದಿನ ಅವೆಲ್ಲ ನೆನಪು ಬಂದ್ರೆ ಭಾಳ ದುಃಖ ಕೊಡ್ತದೆ ರೀ ಫ್ರೆಂಡ್ಸ. ಚಲೋ ಐತ್ರಿ ಮನೆ, ಮಿಸ್ ಮಾಡ್ಕೊಳತ್ತೀನಿ ಅಂತ ಹೇಳ್ಬೋದು ರೀ ಮನೆಗೆ, ಬೇರೆ ಏನಲ್ರಿ. ಮತ್ತು ನಾಳೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ರೀ ಫ್ರೆಂಡ್ಸ. ನಾಳೆ ಆ ರೂಮಲ್ಲಿ ಅಲ್ಲಿ ಆ ರೂಮಲ್ಲಿ ಕಂಟಿನ್ಯೂ ಮಾಡ್ತೀನಿ ರೀ ವ್ಲಾಗ. ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿರಿ. ಮತ್ತು ನಾಳೆ ಇದೇ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ ರೀ. ಬಾಯ್ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ಬೆಳಗ್ಗೆ ಟೈಮ್ ಬಂದು ಒಂಬತ್ತು ಗಂಟೆ ರೀ. ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ನೈಟ್ ಇಲ್ಲೇ ಮಕ್ಕೊಂಡಿದ್ದೀವಿ ರೀ. ಇಲ್ಲೇ ಎದ್ದು ಸ್ನಾನ ಮಾಡಿ ಬಟ್ಟೆ ಅದೆಲ್ಲ ಹೋಗ್ರಿ. ಒಂಬತ್ತು ಗಂಟೆ ನೋಡಿರಿ ಈಗ. ಈಗ ಅಲ್ಲಿಗೆ ಹೋಗ್ಬೇಕು ರೀ. ಅಲ್ಲಿ ಹೋಗಿ ಬಟ್ಟೆನೆಲ್ಲ ಜೋಡಿಸ್ಬೇಕು. ಜೋಡಿಸ್ಬಿಟ್ಟು ಊರಿಗೆ ಹೋಗೋದು ನೋಡಿರಿ ಫ್ರೆಂಡ್ಸ. ಮನೆ ಎಲ್ಲ ಖಾಲಿ ಖಾಲಿ, ಬಿಟ್ಟು ಹೋಗೋಕ್ಕೆ ಮನಸ್ಸೇ ಬರ್ತಾ ಇಲ್ಲ, ಬಿಟ್ಟು ಹೋಗ್ಬೇಕು ನೋಡಿ ಫ್ರೆಂಡ್ಸ. ನಾವಂತ್ರ ಈಗ ಹೋಗ್ಬೇಕು. ನಮ್ಮ ಮನೆಯವರು ಗಾಡಿಗೆ ಹಾಕೊಂಡ್ ಬರ್ತೀನಿ ಅಂತ ಹೋಗ್ಯಾರ ಪೆಟ್ರೋಲು. ಅವ್ರು ಬಂದೆಲ್ಲ ಹೋಗ್ಬೇಕು ನೋಡ್ರಿ.
ಎಲ್ಲನೂ ತೆಗೆದಿಟ್ಟೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಇತ್ತು, ಬಾಟಲ್ದಾಗ ಹಾಕೊಳತ್ತೀನಿ ರೀ. ಮತ್ತು ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ರೀ ಫ್ರೆಂಡ್ಸ.
ನೋಡ್ಬೋದು ರೀ ಫ್ರೆಂಡ್ಸ, ಈಗ ಇಲ್ಲಿಗೆ ಬಂದೀವಿ ನೋಡ್ರಿ. ಇಲ್ಲಿಗೆ ಬಂದುಬಿಟ್ಟು ಈಗ ಸಾಮಾನೆಲ್ಲ ಜೋಡಿಸಿ ನೋಡ್ರಿ ಫ್ರೆಂಡ್ಸ. ಬೆಳಗ್ಗೆ ನಾನು ಹತ್ತುವರೆಗೇ ಬಂದೀನಿ ನೋಡ್ರಿ. ಬಂದುಬಿಟ್ಟು ಎಲ್ಲ ಸಾಮಾನು ಜೋಡಿಸಿ ಇಟ್ಟು ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ, ಎಲ್ಲನೂ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಜೋಡಿಸಿ ಚಲೋ ಇಟ್ಟು ನೋಡ್ರಿ ಫ್ರೆಂಡ್ಸ. ದುಮ್ಮು ಹತ್ತಲ್ದಂಗೆ ಚೀಲದಲ್ಲಿ ಕಟ್ಟಿಬಿಟ್ಟು ಇಟ್ಟಿವ್ರಿ. ಮತ್ತು ಯಾವಾಗೂ ಏನಾರಿ ನಾವು ಬರೋದು ಮತ್ತು ಬಂದುಬಿಟ್ಟು ಎಲ್ಲ ದುಮ್ಮು ಧೂಳಾದ್ರೆ ಎಲ್ಲ ತೊಳ್ಕೊತ ಕೂಡ್ಬೇಕು ನೋಡ್ರಿ ಫ್ರೆಂಡ್ಸ.
ಹಾಗಾಗ್ಬಿಟ್ಟು ಎಲ್ಲನೂ
ಎಲ್ಲನೂ ನಾನು ಕಟ್ಟಿಟ್ಟು ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ, ಅಲ್ಮರಿಯಲ್ಲೂ ಎಲ್ಲ ಬಟ್ಟೆನೂ ಜೋಡಾಸಿಟ್ಟಿನಿ ರೀ ನಾನು. ಗಂಟು ಸೀರಿಯಲ್ ಕಟ್ಕೊಂಡ್ಬಂದಿದ್ದೇವೆ ರೀ. ಅವು ಕೂಡ ನನಗೆ ಎಲ್ಲ ಜೋಡಾಸಿಟ್ಕೊಂಡು ನೋಡ್ರಿ. ದುಮ್ ಹತ್ತಬಾರ್ದು, ಧೂಳದೇನು ಕೊಡಬಾರ್ದಂತ. ಮೇಲೆ ನಾನು ಟಾವೆಲ್ಲು ಮತ್ತು ನನ್ನ ಸ್ಕಾರ್ಫು ಮುಚ್ಚಿಬಿಟ್ಟು ನೋಡ್ರಿ ಫ್ರೆಂಡ್ಸ. ಇಲ್ಲೊಂದು ಟಾವೆಲ್ ಅದು ಮುಚ್ಚಿಬಿಟ್ಟೇನಿ ರೀ. ಈ ಬಟ್ಟೆ ನಾನೀಗ ಉಟ್ಕೊಂಡು ಹೋಗ್ಬೇಕು ರೀ ಫ್ರೆಂಡ್ಸ ಊರಿಗೆ. ನೋಡ್ಬೋದು ರೀ, ಈ ಥರ ನಾನು ಜೋಡಾಸಿಟ್ಟಿನಿ ನೋಡ್ರಿ ಫ್ರೆಂಡ್ಸ. ಮತ್ತು ಈ ಕಡೆ ಬಾಗಲ್ ನೋಡ್ರಿ. ಈಗ ನಾವು ಹೊಂಟಿವಿ ನೋಡ್ರಿ ಫ್ರೆಂಡ್ಸ ಊರಿಗೆ. ಲಾಗ್ ಮಾಡೋಕೆ ಆಲಿಲ್ರಿ ಫ್ರೆಂಡ್ಸ. ಈಗ ಊರಿಗೆ ಹೊಂಟಿವಿ ನೋಡ್ರಿ ಫ್ರೆಂಡ್ಸ. ಆ ಮನೇಲಿ ಕುಂತೀನಿ, ನನಗೆ ಹಳೆ ಮನೆಯೇ ಫೀಲ್ ಆಗ್ತೈತ್ರಿ ಫ್ರೆಂಡ್ಸ. ನಿಜ ಹೇಳಬೇಕು ಅಂದ್ರೆ ನಾವು ಅವ್ರು ಕಟ್ಟಿದಾಗಿಂದ ನಮಗೆ ಕೊಟ್ಟಿರ್ರಿ, ಅವರು ಯಾರಿಗೂ ಕೊಟ್ಟಿಲ್ಲ. ಅವರು ಉಳಿಬೇಕಂತ, ಓನರ್ ಉಳಿಬೇಕಂತ ಮನೆ ಮೇಲ್ಗಡೆ ಕಟ್ಕೊಂಡಿರ್ರಿ. ಆದ್ರೆ ನಾವು ಹೋಗ್ಬಿಟ್ಟು ನಮಗಿದೇ ಮನೆ ಬೇಕಂತ ಕೇಳಿದಕ್ಕೆ ಪಾಪ ಅವ್ರು ನಮಗೆ ಆ ರೂಮು ಬಿಟ್ಕೊಟ್ಟರು ನೋಡ್ರಿ ಫ್ರೆಂಡ್ಸ. ಹೊಸ್ದಾಗಿ ಕಟ್ಟಿದ ಮನೇನ ನಮಗೆ ಬಿಟ್ಕೊಟ್ಟರ್ರಿ ಫ್ರೆಂಡ್ಸ. ಆ ಮನೆ ಮೆಮೊರೀಸು ನಂಗೆ ಮರೆಯೋಕೆ ಆಲತ್ತಿಲ್ರಿ. ಒಂಥರ ಚಲೋ ಇತ್ತು ರೀ, ಕಂಫರ್ಟೇಬಲ್ ಆಗಿ ನಮಗೆ ಹೇಳಿ ಮಾಡಿಸಿದ ಮನೆ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ನಾವು ಸಾಮಾನೆಲ್ಲ ತೆಗೆದು ಬರುವಾಗ ನಮ್ಮ ಮನೆಯವರು ಬಟ್ಟೆ ಒಣಗಿ ಬಟ್ಟೆ ಒಣಹಾಕಿದ್ದು ನಾನು ತರಕ್ಕಂತ ಹೋಗಿದ್ರಿ. ಹೋದ್ರೆ ನಮ್ಮ ಮನೆ ಓನರ ಮ ಪತ್ನಿ ಮನೆಯವ್ರೇನು ರೀ ನಮ್ಮ ಮನೆಯವ್ರಿಗೆ ಹೇಳ್ತಿದ್ರಂತ, ನೀವು ಮತ್ತೆ ಹುಮ್ನಾಬಾದ್ಗೆ ಬಂದು ಇರ್ಬೇಕಂದ್ರೆ ಇಲ್ಲೇ ಬಂದಿರಿ ಭಯ ಅಂತ ಹೇಳತ್ತಿರಂತ್ರಿ. ನಾವು ಎಲ್ಲೇ ಒಂದು ಹೋದರೂ ನಾವು ಏನಂತಾರೆ ಇನ್ನೊಮ್ಮೆ ನೆನೆಸ್ಕೋಬೇಕು ನೋಡ್ರಿ, ಹಂಗಿರ್ಬೇಕು ರೀ ಫ್ರೆಂಡ್ಸ. ಯಾಕಪ್ಪ ಬಂದರು ಅನ್ನೋ ಥರ ಅನ್ನಿಸ್ಕೋಬಾರ್ದು ನೋಡ್ರಿ. ನಾವು ಎಲ್ಲೇ ಯಾರದೇ ಮನೇಲಿ ಬಾಡಿಗೆಗೆ ಉಳಿದ್ರು ಕೂಡ ಚಲೋ ಅಂತ ಅನ್ನಿಸ್ಕೊಂಡು ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ. ಅವರು ನಮ್ಗೆ ನೆನೆಸ್ಕೊಲತ್ತೀರ್ರಿ, ಮತ್ತು ಇಲ್ಲೇ ಬಂದಿರ್ರಿ ಅಂತ ಖುಷಿ ಐತ್ರಿ ಫ್ರೆಂಡ್ಸ ಕೇಳಿಬಿಟ್ಟು. ಈಗ ಏನು ಮಾಡ್ಬೇಕ್ರಿ, ಅಲ್ಲಿಟ್ಟು ಬಂದೀವ್ರಿ ಫ್ರೆಂಡ್ಸ. ಆಮೇಲೆ ನೋಡ್ಬೇಕ್ರಿ ಏನು ಮಾಡ್ಬೇಕಂತ ನೋಡ್ರಿ. ಈಗ ನಾವು ಹಳ್ಳಿಕೇಡಕ್ಕೆ ಬಂದೀವಿ ನೋಡ್ರಿ ಫ್ರೆಂಡ್ಸ. ಹಳ್ಳಿಕೇಡಲ್ಲಿ ದೊಡ್ಡ ಶಿವನ ಮೂರ್ತಿ ನೋಡ್ಬೋದ್ರಿ. ನನ್ನ ಫೇವ್ರೇಟ್ ದೇವರು ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ಶಿವನ ಮೂರ್ತಿ ಎಷ್ಟು ಚೆನ್ನಾಗಿದೆ ನೋಡೋಕೆ ಎರಡು ಕಣ್ಣು ಸಾಕಾಗಲ್ರಿ, ಅಷ್ಟು ಚಲೋ ಅದ ನೋಡ್ರಿ. ಆದ್ರೆ ನಾನು ಅದ್ರ ಹತ್ರದಿಂದ ಹೋಗಿ ನೋಡೇ ಇಲ್ಲ ನೋಡ್ರಿ ಫ್ರೆಂಡ್ಸ. ದೂರಿಂದನೇ ಬಸ್ಸಲ್ಲಿ ಹೋಗುವಾಗ ಬರುವಾಗ ಅಷ್ಟೇ ನೋಡಿದ್ರಿ, ಇಳಿದ್ಬಿಟ್ಟು ನಾನು ನೋಡಿಲ್ರಿ ಫ್ರೆಂಡ್ಸ ಹೆಂಗದಂತ. ಅದ್ರ ಹೊರಗಂತೂ ನೋಡೋಕೆ ಸಖತ್ ಚಲೋ ಕಾಣತ್ತದ ನೋಡ್ರಿ.
ಅಲ್ಲಿ ಒಂದು ಸ್ವಲ್ಪ ಟ್ರೈನ್ ಹೋಯ್ತಲ್ರಿ, ಅದ್ರ ಕ್ಲಿಪ್ಪಿಂಗ್ ಮಾಡಿದ್ರಿ. ಮತ್ತು ಈಗ ನಾವು ಮನೆಗೆ ಬಂದೀವಿ ನೋಡ್ರಿ. ಹನ್ನೊಂದು ನಲ್ವತ್ತ್ಮೂರು ನಿಮಿಷಕ್ಕೆ ನಾವು ಮನೆಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಹನ್ನೆರಡು ಗಂಟೆ ಆಗಾಗ ಬಂದಿತ್ತು, ಮನೆಗೆ ಬಂದೀವಿ. ಬಂದು ಬ್ಯಾಗೆಲ್ಲ ಎಲ್ಲಿಂದಲ್ಲಿ ಇಟ್ಬಿಟ್ಟು ಅಲ್ಲಿ ನೀರಿಟ್ಟಾರ ನೋಡ್ರಿ ನಮ್ಮ ಮನೆಯವರು. ಅವರು ತಣ್ಣೀರಲ್ಲೇ ಸ್ನಾನ ಮಾಡ್ತೀನಂತ ಹೋಗ್ಯಾರ್ರಿ. ನಾನು ಮಾತ್ರ ಬಿಸಿ ನೀರು ರೀ, ನಂಗೆ ತಣ್ಣೀರಂದ್ರೆ ಆಗಿ ಬರಲ್ರಿ, ಎಂಥದೇ ಬಿಸಿಲಿರಲಿ ನಂಗೆ ಸ್ವಲ್ಪನಾದರೂ ಉಗುರು ಬೆಚ್ಚಗಿರೋ ನೀರು ಬೇಕು ನೋಡ್ರಿ ಫ್ರೆಂಡ್ಸ. ತಣ್ಣೀರಂದ್ರೆ ನಂಗೆ ಆಗಿ ಬರಂಗಿಲ್ಲ ರೀ. ನೋಡ್ಬೋದು ರೀ ನನ್ನ ಅವಸ್ಥೆ ಹೆಂಗಾಗಿದೆ ಅಂತ. ಟ್ರೈ ಬಸ್ಸಲ್ಲಿ ಕೂತ್ಕೊಂಡು ಕೂತ್ಕೊಂಡು ಈ ರೀತಿ ಆಗೈತೆ ನೋಡ್ರಿ. ನಿದ್ದೆ ಇಲ್ಲ, ಕಣ್ಣಿಗೆ ಏನಿಲ್ಲ ರೀ ಫ್ರೆಂಡ್ಸ. ಈಗ ಏನಾದರೂ ಒಂದು ಸ್ವಲ್ಪ ಮಾಡಿ ತಿಂದು ಮಲ್ಕೋಬೇಕ್ರಿ. ನಮ್ಮ ಮನೆಯವರು ಉಪ್ಪಿಟ್ಟು ಮಾಡಂತ ಹೇಳ್ಯಾರ್ರಿ, ನೋಡ್ಬೇಕು ರೀ ಉಪ್ಪಿಟ್ಟು ಮಾಡಬೇಕು ಏನು ಮಾಡಬೇಕು ಅಂತ.